ಹಾಯ್ ಎವ್ರಿವನ್, ನಾವಿವತ್ತು ನೋಡೋಕೆ ಹೋಗ್ತಿರೋದು ಮೂವತ್ತೆರಡು ಎಕರೆ ಕಂಡೀಷನ್ ಆಗಿರೋ ರೋಬಸ್ಟ ತೋಟನ. ಇದು ಎತ್ತೂರ ಹತ್ರ ಬರುತ್ತೆ. ಎತ್ತೂರಿಂದ ಹತ್ತು ಕಿಲೋಮೀಟ್ರ್ ಆಗುತ್ತೆ ಮತ್ತು sakleshpuraದಿಂದ ಇಪ್ಪತ್ತ್ಮೂರು ಕಿಲೋಮೀಟ್ರ್ ಆಗುತ್ತೆ. ಇದು sakleshpura ತಾಲೂಕಿಗೆ ಬರುತ್ತೆ. ಇದೇನು ನೋಡ್ತೀರಾ, ಸ್ಟೇಟ್ ಹೈವೇಯಿಂದ ಮಡ್ ರೋಡು ಒಂದು ಕಿಲೋಮೀಟ್ರ್ ಇದೆ ಪ್ರಾಪರ್ಟಿಗೆ. ಆ ರೋಡು ಕೂಡ ಅಗ್ಲ ಇದೆ, ಎಲ್ಲ ವೆಹಿಕಲ್ ಕೂಡ ಬರುತ್ತೆ. ತೋಟ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಕಂಡೀಷನ್ ಆಗಿದೆ ತೋಟ ಇದು. ಮತ್ತು ಈ ಪ್ರಾಪರ್ಟಿಲಿ ಒಂದು ಕೆರೆ ಇದೆ. ಮತ್ತು ಈ ಪ್ರಾಪರ್ಟಿ ಪಕ್ಕದಲ್ಲೂ ಒಂದು ಹೊಳೆನೂ ಹರಿಯುತ್ತೆ. ವಾಟರ್ ಸೋರ್ಸಿಗೆ ಏನು ಕೊರತೆ ಇಲ್ಲ. ನೋಡ್ತಾ ಇರ್ಬೋದು, ಜಾಗ ಸ್ವರ್ಗದ ಥರ ಕಾಣಿಸುತ್ತೆ ಅಂತ ಹೇಳ್ಬೋದು. ಮತ್ತು ಈ ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಕೂಡ ಅಷ್ಟೇ ಪರ್ಫೆಕ್ಟಾಗಿದೆ ಮತ್ತು ಜನರಲ್ ಪ್ರಾಪರ್ಟಿ ಆಗಿದೆ. ತುಂಬ ಸ್ಟೀಪ್ ಏನು ಬರಲ್ಲ ಪ್ರಾಪರ್ಟಿ ಇದು. ಕೆಲವು ಕಡೆ ಮಾತ್ರ ಒಂದು ಸ್ವಲ್ಪ ಹೈಟ್ ಇದೆ, ಮತ್ತೆಲ್ಲ ಲೆವೆಲ್ ಜಾಗಗಳು ತುಂಬ ಸಿಗುತ್ತೆ. ಮತ್ತು ಈ ಜಾಗದಲ್ಲಿ ಒಂದು ಚಿಕ್ಕ ಶೆಡ್ ಕೂಡ ಇದೆ. ಈ ತೋಟದಲ್ಲಿ ಬರೀ ಕಾಫಿ ಗಿಡಗಳು ಮಾತ್ರ ಇಲ್ಲ, ಜೊತೆಲಿ ಅಡಿಕೆ ಗಿಡಗಳನ್ನು ಹಾಕಿದ್ದಾರೆ. ಅಡಿಕೆ ಗಿಡಗಳು ಒಂದು ಮೂರ್ನಾಲ್ಕು ಎಕರೆಯಲ್ಲಿದೆ. ಕಾಡು ಜಾತಿ ಮರಗಳು ತುಂಬ ಇದೆ, ಹಾಗೆ ಸಿಲ್ವರ್ ಮರಗಳು ಕೂಡ ಇದೆ. ನೋಡ್ತಾ ಇರ್ಬೋದು ಗಿಡನ, ಈಲ್ಡಿಂಗ್ ಎಷ್ಟು ಚೆನ್ನಾಗಿದೆ ಅಂತ. ಪ್ರೈಸ್ ವಿಚಾರಕ್ಕೆ ಅಂತ ಬಂದರೆ ಓನರ್ ಒಂದು ಎಕರೆಗೆ ತರ್ಟಿ ಲ್ಯಾಕ್ಸ್ ಕೋಟಿಂಗ್ ಮಾಡ್ತಾಯಿದ್ದಾರೆ, ನೆಗೋಷಿಯಬಲ್. ಈ ಪ್ರಾಪರ್ಟಿ ಬಗ್ಗೆ ಇನ್ನೂ ಮಾಹಿತಿ ಬೇಕಾದರೆ ಸ್ಕ್ರೀನ್ ಮೇಲೆ ನನ್ನ ನಂಬರ್ ಇರುತ್ತೆ, contact ಮಾಡ್ಬೋದು, ಹಾಗೆ ವಿಸಿಟ್ ಕೂಡ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.